ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ಈ ಅನಾಲಿಸಿಸ್ ವಿಡಿಯೋದಲ್ಲಿ ಹೇಳೋ ಪ್ರತಿಯೊಂದು ಪಾಯಿಂಟು ಎಜುಕೇಷನಲ್ ಪರ್ಪಸ್ ಆಗಿ ತಗೊಳ್ಳಿ. ಇದು ಯಾವುದೇ ರೀತಿ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಈ ಲೆವೆಲ್ಸ್ ಆಗಲಿ ಅನಾಲಿಸಿಸ್ ಆಗಲಿ ಫಾಲೋ ಮಾಡಿಕೊಂಡು ನೀವು ಪ್ರಾಫಿಟ್ ಆ್ಯಂಡ್ ಲಾಸ್ ಮಾಡಿಕೊಂಡ್ರೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ. Okay, this is all only purely educational purpose. And ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕು ಅಂದರೆ ಯೂಟ್ಯೂಬ್ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಏನಾದರೂ ಲೈವಲ್ಲಿ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ. ಓಕೆ, ಇವತ್ತೇನೇನು ಅಪ್ಡೇಟ್ಸ್ ಕೊಟ್ಟಿದ್ದೀವಿ ಅಂತ ಟೆಲಿಗ್ರಾಮ್ ಚಾನಲ್ ಇರೋರು ಗೊತ್ತಿರುತ್ತೆ, ನೋಡ್ಕೊಳ್ಳಿ. ನಾನು ಬೆಳಗ್ಗೆನೇ ಟೆಲಿಗ್ರಾಮ್ ಚಾನಲಲ್ಲಿ ಹೇಳಿದ್ದೆ, ಹದಿನೈದು ನಿಮಿಷ ಕ್ಯಾಂಡಲ್ ಹೈ ಲೋ ಮಾರ್ಕ್ ಮಾಡ್ಕೊಳ್ಳಿ. ಅದು ಬಿಫೋರ್ ಮಾರ್ಕೆಟೇ ಹೇಳಿದ್ದೆ. ಲೋ ಬ್ರೇಕ್ ಆದರೆ ಪಿ ಕಡೆ ಪ್ಲಾನ್ ಮಾಡಿ, ಹೈ ಬ್ರೇಕ್ ಆದರೆ ಸಿ ಕಡೆ ಪ್ಲಾನ್ ಮಾಡಿ ಅಂತ ಪಿ ಪ್ಲಾನ್ ಮಾಡಿದ್ವಿ. This is the result. Okay, ಇದು Telegram updates. Plus yesterday analysis ಏನು ಹೇಳಿದ್ದೆ ಅಂತ ಇವಾಗ ನಾನು ಅದನ್ನು ಪ್ಲೇ ಮಾಡಿ ತೋರಿಸ್ತೀನಿ, ನೀವು ನೋಡಿ. ಇದು ಎಸ್ಟರ್ಡೇ ಅನಾಲಿಸಿಸ್ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿರುತ್ತೆ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಒಂದ್ಸಲ ಕೇಳಿಸ್ಕೊಳ್ಳಿ. ಬ್ಯಾಂಕ್ ನಿಫ್ಟಿಯಲ್ಲೇ ಸೆಲ್ಲಿಂಗ್ ಮಾಡಿ, ನಿಫ್ಟಿಯಲ್ಲಿ ಮಾಡಬೇಡಿ ಅಂತ ಹೇಳಿದ್ದೆ. ಓಕೆ, ಬ್ಯಾಂಕ್ ನಿಫ್ಟಿ ಸೆಲ್ಲಿಂಗ್ ಆಗಿದೆ ಎಲ್ಲ ನೋಡ್ಕೊಳ್ಳಿ. ಪ್ಲಸ್ ಈ ಲೆವೆಲ್ಸ್, ಈ ಝೋನ್, ಈ ಲೆವೆಲ್ಸ್ ಏನಿದೆ ಇದು ನೆನ್ಪಿಟ್ಕೊಳ್ಳಿ. ಇಲ್ಲಿ ಏನು ಕ್ಯಾಂಡಲ್ ಬರ್ದಿದ್ದೀನೋ ಇದು ನಿಮ್ಮ ಮುಂದೆನೇ ತಮ್ಲೈನ್ ಕಟ್ ಮಾಡಿಕೊಂಡು ಅದನ್ನೇ ತಮ್ಲೈನ್ಗೆ ಹಾಕ್ತೀನಿ ಈಗ, ನೋಡ್ಕೊಳ್ಳಿ. Okay, let's play. ಇದಕ್ಕೂ ಇನ್ನೂ ಇಂಪಾರ್ಟೆಂಟ್ ಏನಂದರೆ ಮಾರ್ಕೆಟ್ ನಾಳೆ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಗ್ಯಾಪ್ ಡೌನ್ ಓಪನ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಕ್ಲೋಸ್ ಆಗಿರೋದಕ್ಕೂ ಸಪೋರ್ಟ್, ಈ ಮಧ್ಯದಲ್ಲಿ ಮಾರ್ಕೆಟ್ ಓಪನ್ ಆದರೆ ಈ ಸ್ಟಾರ್ಟ್ ಇವಾಗ ಹೇಳಿದ್ದು ವರ್ಕ್ ಆಗುತ್ತೆ. In case gap down open ಆದರೆ ಇದು ರೆಸಿಸ್ಟೆನ್ಸ್ ಆಗೋಗುತ್ತೆ. ತುಂಬ ಗ್ಯಾಪ್ ಅಪ್ ಓಪನ್ ಆದರೆ ಕರೆಕ್ಷನ್ ಆದಮೇಲೆ ಬೈಯಿಂಗ್ ಪ್ಲಾನ್ ಅಂತ ಮಾಡ್ತೀವಿ. ಅದಕ್ಕೆ first market gap up open yellow open ಆಗುತ್ತೆ ನೋಡಿಕೊಂಡು ಅದ್ರ ಮೇಲೆ ಡಿಸಿಷನ್. ಇದ್ರ ಕೆಳಗಡೆ ಸೆಲ್ಲಿಂಗ್ ಪ್ಲಾನ್, ಇದ್ರ ಮೇಲೆ ಬೈಯಿಂಗ್ ಪ್ಲಾನ್. ಇದು bank Nifty levels. Nifty Nifty ನೋಡ್ಕೊಳ್ಳಿ, ನಿಫ್ಟಿ ಲೆವೆಲ್ಸ್ ನಾಳೆಗೆ ಮಾರ್ಕೆಟ್ ಗ್ಯಾಪ್ ಅಪ್ ಆದ್ರೂ ಓಪನ್ ಆಗಲಿ, ಫ್ಲಾಟ್ ಆದ್ರೂ ಓಪನ್ ಆಗಲಿ, ಕರೆಕ್ಷನ್ ಬಂದಮೇಲೆ ಈ ಸಪೋರ್ಟ್ ಲೆವೆಲಿಂದ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ರಿಜೆಕ್ಷನ್ ಬಂದಿದೆ ಅಂದರೆ, ಹದಿನೈದು ನಿಮಿಷದ ಕ್ಯಾಂಡಲ್ ರಿಜೆಕ್ಷನ್ ಬಂದಿದೆ ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಅದರ ಹೈ ಕ್ರಾಸ್ ಆಗುವಾಗ ನಾನು ಬೈಯಿಂಗ್ ಪ್ಲಾನ್ ಮಾಡ್ತೀನಿ. ಸೆಲ್ಲಿಂಗ್ ನಿಫ್ಟಿಯಲ್ಲಿ ಚಾನ್ಸ್ ಇಲ್ಲ. ಸೆಲ್ಲಿಂಗ್ ಆಪರ್ಚುನಿಟಿ ಬಂದರೆ ಬ್ಯಾಂಕ್ ನಿಫ್ಟಿಯಲ್ಲೇ ಮಾಡ್ತೀನಿ, ಬೈಯಿಂಗ್ ಆಪರ್ಚುನಿಟಿ ಬಂದರೆ ನಿಫ್ಟಿಯಲ್ಲೇ ಮಾಡ್ತೀನಿ. ಯಾಕೆ ಅಂದರೆ ತುಂಬ ಸಿಂಪಲ್ ನೋಡ್ಕೊಳ್ಳಿ, ಕೇಳಿಸ್ಕೊಂಡ್ರಲ್ವಾ? ಸೆಲ್ಲಿಂಗ್ ಆಪರ್ಚುನಿಟಿ ಬಂದರೆ ಬ್ಯಾಂಕ್ ನಿಫ್ಟಿಯಲ್ಲಿ, ಬೈಯಿಂಗ್ ಆಪರ್ಚುನಿಟಿ ಬಂದರೆ ನಿಫ್ಟಿಯಲ್ಲಿ. ಓಕೆ, ಇವಾಗ ನೀವು ತಮ್ಲೈನ್ ಕಟ್ ಮಾಡ್ಕೋಬೇಕಂದ್ರೆ ಎಲ್ಲಿ ಕಟ್ ಮಾಡ್ಕೊಂಡ್ರಿ ಅಂತ ಕ್ವಶನ್ ಇದ್ದರೆ ವಿಡಿಯೋ ಒಂದ್ಸಲ ರಿವೈಂಡ್ ಮಾಡಿ. ಓಕೆ, ಇಲ್ಲಿ ಇದ್ರ ಕೆಳಗಡೆ ಒಂದು ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೆಸ್ ಮಾಡಿ ಲೋ ಕ್ರಾಸ್ ಆಗುವಾಗ ನಾನು ಸೆಲ್ಲಿಂಗ್ ಕಡೆ ಪ್ಲಾನ್ ಮಾಡ್ತೀನಿ. ನನ್ನ ವ್ಯೂ ಮಾತ್ರ ನಾನು ಸೆಲ್ಲಿಂಗ್ ಕಡೆ ಪ್ಲಾನ್ ಮಾಡ್ಕೊಳ್ತೀನಿ. ಆರ್ ಇಲ್ಲಿ ರಿಜೆಕ್ಷನ್ ಬಂದಿದೆ ಅಂದರೆ ಫಿಫ್ಟೀನ್ ಮಿನಿಟ್ಸಲ್ಲಿ ಯೂಸ್ ಮಾಡಬೇಕು, ಇಲ್ಲಿ ಫೈವ್ ಮಿನಿಟ್ಸಲ್ಲಿ ಯೂಸ್ ಮಾಡಲ್ಲ. ಫಿಫ್ಟೀನ್ ಮಿನಿಟ್ಸ್ ರಿಜೆಕ್ಷನ್ ಬಂದಿದೆ ಅಂದರೆ ಕಂಪ್ಲೀಟ್ ಬೈ ಕಡೆ ಪ್ಲಾನ್ ಮಾಡ್ತೀನಿ. ನಂದು ಫಸ್ಟ್ ಟಾರ್ಗೆಟ್ ಇಪ್ಪತ್ತು ಐವತ್ತೆಂಟು ಸಾವಿರದ ಮುನ್ನೂರು, second target all time high. Okay, ಇಲ್ಲಿ ನನಗೆ ನಾಳೆ ಫಿಫ್ಟೀನ್ ಮಿನಿಟ್ಸ್ ಯಾವ ಕಡೆ ಬ್ರೇಕ್ ಆಗುತ್ತೋ ರಿಜೆಕ್ಟ್ ಆಗಿ ಮೇಲೆ ಕ್ಲೋಸ್ ಆದರೆ ಬೈಯಿಂಗ್ ಪ್ಲಾನ್ ಮಾಡ್ತೀನಿ. Or fifteen minutes candle ಸಪೋರ್ಟ್ ಝೋನ್ನ ಬ್ರೇಕ್ ಮಾಡಿ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ನೋಡಿದ್ರಲ್ವಾ, ಈ ಝೋನ್ ನೆನ್ಪಿಟ್ಕೊಳ್ಳಿ. ಈ ಝೋನ್ ಬ್ರೇಕ್ ಮಾಡಿ ಕ್ಲೋಸ್ ಆದರೆ ಸೆಲ್ಲಿಂಗ್ ಕಡೆ ಪ್ಲ್ಯಾನ್ ಮಾಡ್ತೀನಿ ಅಂತ ಹೇಳಿದ್ದೆ. ಓಕೆ, ಇವಾಗ ಇದನ್ನೇ ಕಟ್ ಮಾಡಿ ತಮ್ಲೇನ್ಗೆ ಹಾಕೋಣ. ಲೆವೆಲ್ ನೆನ್ಪಿಟ್ಕೊಳ್ಳಿ, ನಿಫ್ಟಿ ಲೆವೆಲ್ಸ್ ಕೂಡ ನೆನ್ಪಿಟ್ಕೊಳ್ಳಿ. ಇವಾಗ ಬನ್ನಿ ನಮ್ಮ ಚಾರ್ಟಲ್ಲಿ ನಮ್ಮ ಅನಾಲಿಸಿಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. This is today market. ಬೆಳಿಗ್ಗೆ update fifty minutes low break ಆದರೆ ಪಿ ಅಂತ. ಬೆಳಿಗ್ಗೆ ನಾವು ಒಂಬತ್ತು ಗಂಟೆ ಹದಿನಾರು ನಿಮಿಷಕ್ಕೆ ಪಿ ತೊಗೊಂಡು ಕೂತಿದ್ವಿ. ಓಕೆ, ಅದ್ರದ್ದು ಶಾರ್ಟ್ ವಿಡಿಯೋದಲ್ಲಿ ನೀವು ನೋಡ್ಕೋಬೋದು. ಓಕೆ, ಇದು ನೋಡಿ ಶಾರ್ಪ್ ಕ್ಯಾಂಡಲ್ ಬ್ರೇಕ್ ಆಯಿತು. ಇಲ್ಲಿ ನೀವು ನೋಡಿ ಶಾರ್ಪ್ ಕ್ಯಾಂಡಲ್ ಬ್ರೇಕ್ ಆಯಿತು, ಮತ್ತೆ ಅದೇ ಲೆವೆಲ್ ರೀಟ್ರೇಸ್ ಮಾಡಿ ಫಾಲ್ ಆಯಿತು. ಈ ಮೂಮೆಂಟಮ್ ಪೂರ್ತಿ ಕ್ಯಾಚ್ ಆಗಿದೆ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನಿಫ್ಟಿ ನೋಡ್ಕೊಳ್ಳಿ, ಲೆವೆಲ್ಸ್ ಏನು ಇನ್ನೂ ಚೇಂಜ್ ಆಗಿಲ್ಲ. ಇದು ನೋಡಿ ಲೆವೆಲ್ಸ್, ಇದು ಎಕ್ಸಾಕ್ಟ್ ನಮ್ಮ ಸಪೋರ್ಟ್ ಹತ್ರ ಬಂದು ಸ್ಟ್ರಾಂಗ್ ಆ್ಯಂಡ್ ರಿಜೆಕ್ಷನ್ ಬಂದು ಇಲ್ಲೆಲ್ಲ ಮಾರ್ಕೆಟ್ ಫೈಟ್ ಆಗಿದೆ. ನಾವು ಇದ್ರಲ್ಲಿ ಬೈಯಿಂಗ್ ಕೂಡ ಪ್ಲಾನ್ ಮಾಡಿದ್ವಿ, ನಮ್ಮ ಟಾರ್ಗೆಟ್ ಇಲ್ಲಿತ್ತು, ಈ ಮೂಮೆಂಟಮ್ ಬುಕ್ ಮಾಡಿದ್ವಿ ನಾವು. ಓಕೆ, ಅದಾದಮೇಲೆ ಮತ್ತೆ ಫೈಟ್ ಮಾಡಿ ನಮ್ಮ ನಮ್ಮ ಲೆವೆಲ್ ಬ್ರೇಕ್ ಮಾಡಬೇಕು ಅಂದರೆ ಸ್ಟ್ರಾಂಗ್ ಕ್ಯಾಂಡಲೇ ಬರಬೇಕು. This is the strong candle. Okay, break ಮಾಡಿ ಅದ್ರ ಕೆಳಗಡೆ ಕ್ಲೋಸ್ ಆಗಿತ್ತು. ಇವಾಗ ಮಂಡೇ ಏನು ಮಾಡಬೇಕು? ಇದು ನಿಫ್ಟಿ ಲೆವೆಲ್ಸ್ ವರ್ಕ್ ಆಗಿರೋದು ಪಿನ್ ಟು ಪಿನ್. ಇದು ಬ್ಯಾಂಕ್ ನಿಫ್ಟಿ ಏನು ಡ್ರಾಯಿಂಗ್ ಬರ್ಕೊಟ್ಟಿದ್ವಿ, ಇದ್ರ ಕೆಳಗಡೆ ಸೆಲ್ಲಿಂಗ್ ಅಂತ ಪರ್ಫೆಕ್ಟಾಗಿ ವರ್ಕ್ ಆಗಿದೆ ಸೆಲ್ಲಿಂಗ್ ಕಡೆ. ಓಕೆ, ಝೋನ್ ಕೂಡ ಪರ್ಫೆಕ್ಟಾಗಿ ವರ್ಕ್ ಆಗಿದೆ ನೋಡಿ. Okay, done. ಈಗ ಮಂಡೇ ಏನು ಮಾಡಬೇಕು ಇದು ನೋಡ್ಕೊಳ್ಳಿ. Monday levels, bank Nifty Monday flat open ಆಗಲಿ, ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಎಲ್ಲಾದರೂ ಓಪನ್ ಆಗಲಿ, ಇದರ ಹೈ ಕ್ರಾಸ್ ಆಗುವಾಗ ಅಂದರೆ ನೈನ್ ಫಿಫ್ಟೀನಿಂದ ನೈನ್ ತರ್ಟಿ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ವೆಯ್ಟ್ ಮಾಡಿ, ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಈ ಹೈ ಮೇಲೆ ಬ್ರೇಕ್ ಮಾಡಿ ಕ್ಲೋಸ್ ಆಗಿದೆ ಅಂದರೆ ಆ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಅಂದರೆ ಒಂಬತ್ತುವರೆಗೆ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಅದ್ರ ಮೇಲೆ ಒಂಬತ್ತುವರೆ ಮೇಲೆ ಇದ್ರ ಮೇಲೆ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಆ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ ನಾನು ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ಓಕೆ, ಬೈ ಪ್ಲ್ಯಾನ್ ಮಾಡ್ತೀನಿ. ಮಾರ್ಕೆಟ್ ಫಾಲ್ ಆಗ್ತಾ ಇದೆ, ನನಗೆ ಗೊತ್ತಿದೆ ಮಾರ್ಕೆಟ್ ಫಾಲ್ ಆಗ್ತಿದೆ. ಇದು ನನ್ನ ವ್ಯೂ ಮಾತ್ರ, ಅದಕ್ಕೆ ನನ್ನ ವ್ಯೂ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದ್ರ ಮೇಲೆ ಕ್ಯಾಂಡಲ್ ಕ್ಲೋಸ್ ಆದರೆ ನಾನು ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ಓಕೆ, ಸೆಲ್ಲಿಂಗ್ ಈ ಲೋ ಬ್ರೇಕ್ ಆಗೋವರೆಗೂ ಮಾಡಲ್ಲ. ಸೆಲ್ಲಿಂಗ್ ಏನಾದರೂ ಇದ್ದರೆ ನಾನೇ ಅಪ್ಡೇಟ್ ಮಾಡ್ತೀನಿ. ಸೆಲ್ಲಿಂಗ್ ಏನಾದರೂ ಇದ್ದರೆ ನಾನೇ ಅಪ್ಡೇಟ್ ಮಾಡ್ತೀನಿ ಟೆಲಿಗ್ರಾಮ್ ಚಾನಲಲ್ಲಿ. ಆ ಚಾನಲ್ ಜಾಯ್ನ್ ಆಗಬೇಕಂದ್ರೆ ಗೊತ್ತಲ್ಲ, ಯೂಟ್ಯೂಬ್ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಓಕೆ, ಇದು bank Nifty levels. Nifty Nifty ನೋಡ್ಕೊಳ್ಳಿ, ನಿಫ್ಟಿ ಕೂಡ ಸೇಮ್. ಇದರ ಹೈ ಕ್ರಾಸ್ ಆಗುವಾಗ ನಾನು ಬೈಯಿಂಗ್ ಪ್ಲಾನ್ ಮಾಡ್ತೀನಿ. This is my first target, this is my second target. ಅಂದರೆ ಬೈ ಮಾಡಿ ಇಲ್ಲಿವರೆಗೂ ವೆಯ್ಟ್ ಮಾಡ್ತೀನಿ ಅಂತಲ್ಲ, ಟ್ರೈಲಿಂಗ್ ಸ್ಟಾಪ್ ಲಾಸ್ ಮಾಡ್ತಾ ಹೋಗಬೇಕು. ಓಕೆ, ಇದು ಲೆವೆಲ್ಸ್. ನಿಫ್ಟಿ ಕೂಡ ಸೆಲ್ಲಿಂಗ್ ಮಾಡಬೇಕು ಅಂದರೆ ಈ ಲೆವೆಲ್ ಬ್ರೇಕ್ ಆಗಬೇಕು. ಆ ಸೆಲ್ಲಿಂಗ್ ಏನಾದರೂ ಇದ್ದರೆ ನಾನೇ ಅಪ್ಡೇಟ್ ಮಾಡ್ತೀನಿ ಲೈವಲ್ಲಿ. ಓಕೆ, ಅದನ್ನು ನೋಡ್ಕೊಳ್ಳಿ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಅದನ್ನು ಫಾಲೋ ಮಾಡಿ, ಇಲ್ಲಾಂದರೆ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿ, ನೋ ಪ್ರಾಬ್ಲಮ್. ಓಕೆ, ನೋಡ್ಕೊಳ್ಳಿ, ಇದು ಬ್ಯಾಂಕ್ ನಿಫ್ಟಿ ನಿಫ್ಟಿ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್.
ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಕಾಪಿ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ಎಲ್ಲರಿಗೂ ಹ್ಯಾಪಿ ವೀಕೆಂಡ್. ಸಿಗೋಣ ಮಂಡೇ. ಬಾಯ್.